ನನ್ನ ಸ್ನೇಹಿತರಿಗೆ ನಮಸ್ತೆ. ನಿಮ್ಮ ಸಂಚಾರಿ ಚಾಲಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡದಲ್ಲಿ ಇರೋರ್ಗ ಇನ್ನೊಂದು ಗಾಡಿ ತಂದಿದ್ದೀನಿ, ಬಡಾ ದೋಸ್ತು. ಬನ್ನಿ, ಯಾವ ಥರ ಇದೆ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಪ್ರತಿಯೊಂದು ಪಿನ್ ಟು ಪಿನ್ ತೋರಿಸ್ತೀನಿ ನೋಡಿ. ಇಷ್ಟ ಆದ್ರೆ ಯಾರು ಸೆಕೆಂಡ್ ಹ್ಯಾಂಡ್ ಗಾಡಿ ತಂತಾರೋ ಅವರಿಗೆ ಶೇರ್ ಮಾಡಿ, ನಿಮಗೆ ಬೇಕಾದ್ರೆ ಕಮೆಂಟ್ ಮಾಡಿ. ಒಂದು ಬಿಸ್ನೆಸ್, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲೇಬೇಕು, ಇರುತ್ತೆ ಅನ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ಗಾಡಿ. ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಇನ್ನೊಬ್ರಿಗೆ ಶೇರ್ ಮಾಡಿ. ಇನ್ನೊಬ್ರು ಯಾರು ಸೆಕೆಂಡ್ ಹ್ಯಾಂಡ್ ಗಾಡಿ ಹುಡುಕ್ತಾರೋ ಅಂಥವ್ರಿಗೆ ಶೇರ್ ಮಾಡಿ. ಬನ್ನಿ, ನಿಮ್ಮ ಸಂಚಾರಿ ಕಲರಲ್ಲಿ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇದ್ದೀನಿ. ಬನ್ನಿ ಗಾಡಿ ತೋರಿಸ್ತೀನಿ ಇವಾಗ, ಕಂಪ್ಲೀಟ್ ಗಾಡಿ ತೋರಿಸ್ತೀನಿ ನಿಮ್ಗೆ. ಗಾಡಿ ಏನಾಗಿದೆ, ಏನ್ ಸ್ಕ್ರಾಚ್ ಇದೆಯಾ ಇಲ್ವಾ, ಕಂಪ್ಲೀಟ್ ಕಿಲೋಮೀಟರ್ ಎಷ್ಟು ಓಡಿದೆ, ಶೋರೂಮ್ ಲೀಡಿಂಗ್ ಇದೆಯಾ, ಇನ್ಸೂರೆನ್ಸ್ ಎಷ್ಟಿದೆ, ಗಾಡಿ ಯಾವ ಕಂಡೀಷನ್ ಅಲ್ಲಿ ಇದೆ ತೋರಿಸ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿ. ಬೀಗದಿಂದಾನೇ ಸ್ಟಾರ್ಟ್ ಮಾಡೋಣ, ಬೀಗದಿಂದಾನೇ ಸ್ಟಾರ್ಟ್ ಮಾಡಬೇಕು. ಇದೇ ಬೀಗ. ಬನ್ನಿ ಡೋರ್ ತೆಗ್ದ್ಬಿಟ್ಟೆ ನೋಡೋಣ. ಇದೇ ಗಾಡಿ. ಮೇನ್ ಡೋರ್ ಓಪನ್ ಆಯ್ತು ಗುರು. ನೋಡಿ ಒಳಗಡೆ ಸೀಟು, ಸೀಲಿಂಗು ಮತ್ತೆ ಡ್ಯಾಶ್ ಬೋರ್ಡ್ ಯಾವ್ದೋ ಒಂದು ಸ್ಕ್ರಾಚ್ ಇಲ್ಲ ಗುರು. ಸೀಟ್ ಮಾತ್ರ ಹೊಲ್ಗೆ ಬಿಸ್ಕೊಂಡಿದೆ, ಹೊಲ್ಗೆ ಹೊಲ್ಸ್ಕೋಬೇಕು, ಅದು ಹೊಲ್ಸ್ಕೊಂತೀರಾ. ಹಿಂದೆನೇ ಅಷ್ಟೇನೆ ನೋಡ್ಕೊಳ್ಳಿ. ಪೂರ್ತಿ ಇ ಸಿ ಎಮ್ ನೋಡಿ, ದೊಡ್ಡ ಇ ಸಿ ಎಮ್ ಇದು, ಚಿಕ್ಕದೇ ಅನ್ನಿಸುತ್ತೆ. ಆಮೇಲೆ ಒಂದು ಬಲ್ಪಿಂದ ಕ್ಯಾಪ್ ಬಿದ್ದೋಗ್ಬಿಟ್ಟೈತೆ ಗುರು, ಅದು ಕ್ಯಾಪ್ ಒಂದು ಹಾಕಿಸ್ಕೋಬೇಕು. ಒಂದು ಮಿರರ್ ಇಲ್ಲ ನೋಡಿ, ಇಲ್ಲಿ ಮಿರರ್ ಇಲ್ಲ. ಬನ್ನಿ ಕೀ ಸ್ಟಾರ್ಟ್ ಮಾಡೋಣ, ಕೀ ಹಾಕಿ ಸ್ಟಾರ್ಟ್ ಮಾಡೋಣ. ಮೀಟು ತೋರಿಸ್ತೀನಿ ಹಂಗೆ ನೋಡ್ತಾ ಇರಿ. ಹ್ಮ್ ಕಾಣಿಸ್ತೈತೆ ಅನ್ಕೊಂತೀನಿ. ಎಪ್ಪತ್ತ ಆರು ಸಾವಿರದ ಇನ್ನೂರ ತೊಂಬತ್ತೆಂಟು ಕಿಲೋಮೀಟರ್ ಓಡಿತ್ತು. ಶೋರೂಮ್ ಲೀಡಿಂಗ್ ಇದು. ಸ್ಟಾರ್ಟ್ ಮಾಡ್ತೀನಿ. ಕ್ಲಚ್ ಹಿಡೀನಿಲ್ಲ ಅಂದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ ಇದು. ಹಾ ನೋಡಿ, ರನ್ನಿಂಗ್ ಸೌಂಡ್ ಕೇಳಿಸ್ತಾ ಇದೆಯಾ ನಿಮ್ಗೆ? ನೋಡಿ ಇದಾಯ್ತು ಗುರು ಕಂಪ್ಲೀಟ್. ನೋಡಿ ಒಳಗಡೆ ಎಲ್ಲ ನೋಡಿದೀರಾ ನೋಡಿ. ಪ್ಲಾಟ್ಫಾರ್ಮ್ ಅಲ್ಲಿ ಏನು ಇಲ್ಲ, ಬರೋ ಒಂದೊಂದ್ ಮ್ಯಾಟ್ ಐತೆ. ಅದು ಕ್ಲೀನ್ ಆಗಿ ಫ್ಲೋರಿಂಗ್ ಮ್ಯಾಟ್ ಹಾಕಿಸ್ಕೊಳ್ಳಿ. ಯಾರ ತಗೊಂಡೋದ್ರು ಫ್ಲೋರಿಂಗ್ ಮ್ಯಾಟ್ ಹಾಕಿದ್ರೆ ನೀಟಾಗಿರುತ್ತೆ. ಇದೇನು ಮಾಡಿಲ್ಲ, ಕಂಪ್ನಿಲಿ ಹೆಂಗೈತೆ ಹಂಗೆ ಐತೆ ಗಾಡಿ. ಡೋರ್ ಹಾಕಿದೀನಿ. I four ಇದು, I two ಅಲ್ಲ, I three ಏನು ಅಲ್ಲ, I four. Right side ಇಂದ ಸ್ಟಾರ್ಟ್ ಮಾಡ್ತೀನಿ. ಬಾಡಿ ಎಲ್ಲ ನೋಡ್ಕೊಬಿಡೋಣ ಒಂದ್ಸತಿ, ಆಮೇಲೆ ಟೈರ್ ಬಗ್ಗೆ ಎಲ್ಲ ತಿಳಿಸ್. ಬಾಡಿ ಎಲ್ಲ ರೈಟ್ ರೌಂಡ್ ನೋಡ್ಕೊಳ್ಳಿ. ಹೈಟೆಕ್ ಬಾಡಿ ಇದು. ನಿಮ್ಗೆ ಏರ್ ಮಾಡಿಸ್ದಂಗೆ ಇರುತ್ತೆ ಇದು. ಈ ದ್ರಾಕ್ಷಿ ಗೀಕ್ಷಿ ಹೊಡಿತಾರಲ್ಲ ಅಂತವ್ರಿಗೆ ಸೂಟಬಲ್ ಆಗೈತೆ ಗುರು. ಯಾಕಂದ್ರೆ ಬಾಡಿ ಆ ಕಡೆ ಒಂದ್ ಇಂಚ್ ಅಗಲ ಐತೆ, ಈ ಕಡೆ ಒಂದ್ ಇಂಚ್ ಅಗಲ ಐತೆ, ಈ ಕಡೆನೂ ಅಗಲ ಮಾಡಿದ್ದಾರೆ ನೋಡಿ. ಇಲ್ಲಿ ಇಲ್ಲಿ ನೋಡಿದ್ರೆ ಡಿಫ್ರೆಂಟ್ ಗೊತ್ತಾಗುತ್ತೆ ನಿಮ್ಗೆ. ನೋಡಿ ಇಲ್ಲೆಲ್ಲ ಅಗಲ ಮಾಡಿದ್ದಾರೆ. ಬನ್ನಿ ಆ ಕಡೆ ಲೆಫ್ಟ್ ಸೈಡ್ ಅಲ್ಲಿ ತೋರಿಸ್ತೀನಿ ಹಂಗೇನೆ. ನೋಡಿ ಇಲ್ಲೊಂದ್ ಸ್ವಲ್ಪ ಗಿಡಗಳು ನೋಡಿ. ಇದು ಲೆಫ್ಟ್ ಸೈಡ್ ಅಲ್ಲಿ ಬಾಡಿ ಅಲ್ಲಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಸ್ಕ್ರಾಚ್ ಆಗಿದೆ ಅಂದ್ರೆ ಪೈಂಟ್ ಎದ್ದಿದೆ ಗುರು. ಇಪ್ಪತ್ತ್ ಮೂರಲ್ವಾ ಮಾಡ್ಲು, ಅದಕ್ಕೆ ಗಾಡಿ ತುಂಬಾ ನೀಟ್ನೆಸ್ ಅಲ್ಲಿ ಇದೆ ಗುರು. ಯಾವ್ದೇ ಒಂದು ಆಲ್ಟ್ರ್ ಅಲ್ಲಿ ಬೇರೆ ಏನ್ ಟಚ್ ಅಪ್ ಆಗ್ಲಿ, ಪೈಂಟ್ ಟಚ್ ಅಪ್ ಆಗಿರೋದೇ ಅಲ್ಲಿ ಏನು ಇಲ್ಲ. ಆಮೇಲೆ ಇಲ್ಲಿ ಬಂಪರ್ ಹಾಕಿದ್ರು, ನಂಬರ್ ಪ್ಲೇಟ್ ಒಳಗಿದೆ ಹಾಕ್ತೀನಿ. ಇದು ಬಂಪರ್ ಹಾಕಿದ್ರು, ಅದು ಮುರಿದೋಗಿದೆ, ತೆಗೆದು ಬಿಟ್ಟಿದ್ದೀನಿ. ಆಮೇಲೆ ಪಾರ್ಕಿಂಗ್ ಲೈಟ್ ಇದು ಎಲ್ ಇ ಡಿ ಹಾಕಿದ್ದಾರೆ ನೋಡಿ, ಎರಡ್ ಕಡೆ ಎಲ್ ಇ ಡಿ ಇದೆ ನೋಡಿ, ಎಲ್ಲೂ ಇದೆ. ಆಮೇಲೆ ಮಿಕ್ಕಿದ ಇನ್ನೇನು ಇಲ್ಲ. ಇವಾಗಿರೋ ಕಂಡೀಷನ್ಗೆ ಬೆಂಗಳೂರಲ್ಲೆಲ್ಲ ಆಲ್ಟ್ರ್ ಮಾಡಿದ್ರೆ ಲೈಟ್ಗಳೆಲ್ಲ ಫೈನ್ ಹಾಕ್ತಾರೆ, ಆ ತರ ಏನಿಲ್ಲ. ಇದ್ರಲ್ಲಿ ಬಾಡಿ ಗಿಡಿ ಲೈಟ್ ಗೀಟ್ ಏನಿಲ್ಲ ಇದ್ರಲ್ಲಿ. ಕಂಪ್ಲೀಟ್ ಟಾಪ್ ಇಲ್ಲ, ಇರೋದೊಂದು ಚಿಕ್ಕದೊಂದು ಟಾರ್ಪಲ್ ಐತೆ, ಅದು ಟಾಪಲ್ಲಿ ಐತೆ ನೋಡಿ. ಸ್ಟೀಲ್ ಹಾಕೋರೆ, ನೀವೇನಾದ್ರು ಬಡ್ಸ್ಕೋಬಹುದು. ಇನ್ನೇನಪ್ಪಾ ಅಂತ ಹೇಳಿದ್ರೆ ಇದ್ರಲ್ಲಿ ಮುಂದೆ ಟೈರು ಫ್ರಂಟ್ ಅಲ್ಲಿ ರೈಟ್ ಸೈಡ್ ಅಲ್ಲಿ ಟೈರ್ ತೋರಿಸ್ತೀನಿ ನೋಡುಗರು. ಫ್ರಂಟಿನ ಟೈರ್ ಅದು, ಇದು ಬ್ಯಾಕ್ ಸೈಡ್ ಇಂದ ರೈಟ್ ಸೈಡ್ ಇಂದು ಇದು ಐವತ್ ಪರ್ಸೆಂಟ್ ಟೈರ್ ಐತೆ. ಕಟ್ಟೆಗಳು ಕಂಪ್ನಿ ಕಟ್ಟೆ ಇದು, ಕಟ್ಟೆಗಳು ಯಾವ್ದು ಒರ್ಸಿಲ್ಲ, ಕಂಪ್ನಿಲಿ ಹೆಂಗೈತೋ ಹಂಗೆ ಬಿಟ್ಟಾರೆ, ಕಂಪ್ನಿ ಬ್ಲೇಡ್ಗಳೇನೆ. ಆಮೇಲೆ ರೈಟ್ ಸೈಡ್ ಇಂದ ನೋಡ್ಕೊಬಿಡಿ, ಟೈರು ಫಿಫ್ಟಿ ಪರ್ಸೆಂಟ್ ಟೈರ್ ಐತೆ ರೈಟ್ ಸೈಡ್ ಇಂದ. ಚಾರ್ಜಿ ಕ್ಲೀನ್ ಆಗಿ ನೋಡ್ಕೊಳ್ಳಿ, ತೋರಿಸ್ತೀನಿ. ಇಲ್ಲೊಂದ್ ಮೆಶ್ ಹಾಕೋರ್, ಇದನ್ನ ತೋರ್ಸಕ್ಕಾಗಲ್ಲ, ಒಳಗಿಂದಾನೆ ನೋಡಿ ಬ್ಯಾಟ್ರಿ ಅದು. ಆಮೇಲೆ ಮುಂದೆಗಡೆ ಎಲ್ಲ ಮೆಶ್ ಹಾಕ್ಬಿಟ್ಟಾರೆ, ಇದನ್ನ ತೋರ್ಸಕ್ಕಾಗಲ್ಲ, ಹಿಂದೆ ತೋರಿಸ್ತೀನಿ ಬನ್ನಿ. ಪ್ಲಾಟ್ಫಾರಮ್ ಎಲ್ಲ ಪ್ಲಾಟ್ಫಾರಮ್ ಎಷ್ಟು ನೀಟಾಗೈತೆ ಗುರು, ಎಷ್ಟು ನೀಟಾಗಿ ಇಟ್ಕೊಂಡಿದ್ರೆ. ಆಮೇಲೆ ಐದ್ ಕ್ರೇಟು ಕ್ಲೀನಾಗಿ ಕೂತ್ಕೊಳ್ಳೋ ಟೊಮೆಟೊ ನೋಡೋರು, ಈ ದ್ರಾಕ್ಷಿ ಹೊಡೆಯೋರ್ಗೆ ಸೂಟಬಲ್ ಆಗೈತೆ ಅಲ್ವಾ. ಬನ್ನಿ ನೋಡಿ, ಇದು ಲೆಫ್ಟ್ ಸೈಡ್ ಇಂದ ಹಿಂದೆ ಟೈರು, ಇದು ಫಿಫ್ಟಿ ಪರ್ಸೆಂಟ್ ಐತೆ ನೋಡಿ. ಸ್ಟೆಪ್ನಿ ಆ ಕಡೆ ಹೆಂಗೈತೆ ಈ ಕಡೆನೂ ಹಂಗೆ ಐತೆ. ಒಂದ್ ಕಡೆ ತಿನ್ನೋದೇ ಪನ್ನೋದೇ ಆಗ್ಲಿ ಏನು ಇಲ್ಲ. ಆಮೇಲೆ ಕಟ್ಟೆಗಳು ನೋಡ್ಕೊಳ್ಳಿ, ಚಾರ್ಸಿ, ಆಮೇಲೆ ಚಾರ್ಸಿ ನಂಬರ್ ಮೇಲೆ ನೋಡ್ಕೊಳ್ಳಿ, ಆರ್ ಸಿ ಕಾರ್ಡ್ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ ಬನ್ನಿ. ಆಮೇಲೆ ಇದ್ರಲ್ಲಿ ಡಫ್ ಇಲ್ಲ ಗುರು, ಡಫ್ ಈ ಯೂರಿಯಾ ಹಾಕ್ತಾರಲ್ಲ ಅದಿಲ್ಲ ಇದ್ರಲ್ಲಿ, ನೋಡ್ಕೊಬಿಡಿ, ಯೂರಿಯಾ ಹಾಕೋದಿಲ್ಲ. ಇದು ಇಂಜಿನ್ ಸೌಂಡ್ ಬರ್ತಾ ಇದೆ, ಕೇಳಿಸ್ಕೊಳ್ಳಿ ಹಂಗೇನೆ. ಶೋರೂಮ್ ಇಂದಾನೆ ಎಪ್ಪತ್ತೈದು ಸಾವಿರ ಓಡಿರೋದು ಗುರು. ಒಳಗಡೆ ತೋರಿಸ್ತೀನಿ ಬನ್ನಿ, ಒಳಗಡೆ ಇರ್ಲಿ, ಆಚೆ ತೋರ್ಸ್ಕೊಡೋಣ ಪೂರ್ತಿ. ಲೆಫ್ಟ್ ಸೈಡ್ ಇಂದ ಮುಂದಗಡೆ ಟೈರ್ ಇದು ನೋಡಿ, ಇದು ಟೈರ್ ನೋಡಿ, ಎಲ್ಲ ತಿನ್ನೋದ ಪನ್ನದೇ ಆಗಿಲ್ಲ ಆಗಿಲ್ಲ. ಇದು ಫಿಫ್ಟಿ ಪರ್ಸೆಂಟ್ ಟೈರ್ ಐತೆ, ಡಿಕ್ಸ್ ಎಲ್ಲ ಚೆನ್ನಾಗೈತೆ. ಆಮೇಲೆ ಸ್ಕ್ರಾಚಸ್ ಇದ್ಲೇ ಐತೆ ನೋಡಿ, ಇದು ಸ್ಕ್ರಾಚಸ್ ಒಂದು
ಮುಂದಗಡೆ ಸೈಡ್ ಕೆನ್ನಲ್ಲಿ ನೋಡಿ, ಇಲ್ಲೊಂದು ಸ್ಕ್ರಾಚ್ ಆಗೈತೆ. ಆಮೇಲೆ ಇಲ್ಲಿ ಒಂದು ಎಳ್ತಾ ಸ್ಕ್ರಾಚ್ ಮಾಡೋರೆ, ಇದನ್ನು ಸ್ಕ್ರಾಚ್ ಆಗಿರೋದು. ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಸ್ಕ್ರಾಚಸ್ಗಳು, ಗೊತ್ತೇ ಇರುತ್ತೆ. ಆಮೇಲೆ ವಾಟರ್ದು ವೈಫರ್ ಕಟ್ಟಿದೈತಲ್ಲ, ಅದೊಂದು ಕಟ್ ಆಗ್ಬಿಟ್ಟೈತೆ ಅದು. ಅದೊಂದು ನೂರ ಐವತ್ತೋ ಗೊತ್ತಿಲ್ಲ, ಹಾಕಿಸ್ಕೊಳ್ಳಿ, ಅದೊಂದು ಹಾಕಿಸ್ಕೋಬೇಕು. ಇಲ್ಲಿ ಅದು ಮಾತಾಡೋಣ. ಇಲ್ಲೊಂದು ಫ್ರಂಟ್ ಗ್ಲಾಸ್ ನೋಡಿ, ಇದು ಹೊಲ್ಟೋಗ್ಬಿಟ್ಟೈತೆ ಗ್ಲಾಸು. ಇಲ್ಲಿ ಅದು ಪೂರ್ತಿ ಏರ್ ಬಂದು ಹೊಲ್ಟೋಗಿರೋದು ಅದು ಗ್ಲಾಸು, ಅದೊಂದು ಆಗಿದೆ. ಆಮೇಲೆ ಇನ್ನೆಲ್ಲೂ ಟಚ್ ಅಪ್ ಗಿಚ್ ಅಪ್ ಆಗಿರೋದೇ ಅಲ್ಲಿ, ಡೋರ್ ಏನಾದ್ರು ಟಚ್ ಆಗಿರೋದು ಅಲ್ಲಿ ಇಲ್ಲ. ಇದು I four ಗಾಡಿ ಜಿನ್ಯನ್ ಒರಿಜಿನಾಲಿಟಿ ಐತೆ ಗುರು ಗಾಡಿ ಮಾತ್ರ. ಎಲ್ಲ ಪೋಲ್ ಗಿಲ್ ಏಟ್ ಬಿದ್ದಿರೋದು ಅಲ್ಲಿ, ಒಳಗಡೆ ಏನಾದ್ರು ಆಗಿರೋದು ಅಲ್ಲಿ ಏನೂ ಆಗಿಲ್ಲ. ಸಣ್ಣ ಪುಟ್ಟ ಇದ್ದೇ ಇರುತ್ತಲ್ಲ ಗುರು, ನೋಡಿರ್ತೀರಾ ನೀವು. ಆಮೇಲೆ ಇದ್ರಲ್ಲಿ ಆಲ್ಟರ್ನೇಟ್ ಏನು ಇಲ್ಲ ಗುರು. ಆಲ್ಟರ್ ಮಾಡಿದ್ರೇನೋ ಡಕ್ ಹಾಕಿದ್ರು ಡಕ್ ತೆಗೆದ್ಬಿಟ್ಟಿದ್ದಾರೆ ನೋಡಿ, ಪೂರ್ತಿ ವೈರ್ ಮಾತ್ರ ಬಿಟ್ಟಿದ್ದಾರೆ ಹಂಗೇನೆ. ಸ್ಪೀಕರ್ಗಳಂತೂ ಹಿಂದಗಡೆ ಇಲ್ವೇ ಇಲ್ಲ, ಅದನ್ನು ನೋಡ್ಕೊಳ್ಳಿ ಪೂರ್ತಿ ಕಂಪ್ಲೀಟ್ ಆಗಿ. ಯಾಕಂದ್ರೆ ನಮ್ ಬಂದಿದ್ಮೇಲೆ ಇದಿತ್ತು ಇದನ್ನ ತೆಗ್ದವ್ರೆ ಅಂತ ಹೇಳ್ಬಾರ್ದಲ್ಲ ಗುರು, ಅದಕ್ಕೋಸ್ಕರ. ಬನ್ನಿ ಆ ಕಡೆ ಹೋಗೋಣ, ಇಂಜಿನ್ ಸೌಂಡ್ ಎಲ್ಲ ಕ್ಲಿಯರ್ ಆಗಿ ತೋರಿಸ್ತೀನಿ, ನೋಡ್ಕೊಬಿಡಿ. ಯಾಕಂದ್ರೆ ದೂರದಿಂದ ಬರ್ತೀರಾ, ನಿಮ್ಗೂ ಒಂದ್ ತೊಂದರೆ ಆಗ್ಬಾರ್ದಲ್ವಾ. ಏನಪ್ಪಾ ಅಲ್ಲಿಂದ ಬಂದು ಇಲ್ಲಿ ನೋಡಕ್ ಒಂಥರ ಐತೆ, ವಿಡಿಯೋದಲ್ಲಿ ಇನ್ನೊಂಥರ ಐತೆ ಅನ್ನೋದು ಇರ್ಬಾರ್ದಲ್ಲ ಗುರು. ನೋಡಿ ಸ್ಪೀಕರ್ ವೈರ್ ಇದು ಬಿಟ್ಟಿರೋದು, ಇದು ಅದನ್ನು ಕಟ್ ಮಾಡಿದಾರೆ. ಸ್ಪೀಕರ್ ಮಾತ್ರ ಇಲ್ಲ ಗುರು ಅದ್ರಲ್ಲಿ. ಆಮೇಲೆ ಇತ್ತು ಅನ್ಕೊಬಿಟ್ಟಿರ. ಆಮೇಲೆ ನೋಡಿ ರೈಟ್ ರೌಂಡ್ ನೋಡ್ಕೊಬಿಡಿ, ಈ ಸೆಮ್ ಗೀ ಸೆಮ್ ಎಲ್ಲ ಒರಿಜಿನಲ್ ಗುರು ಗಾಡಿ ಮಾತ್ರ.
ಇಂಜಿನ್ ಸೌಂಡ್ ನೋಡ್ಕೊಳ್ಳಿ ಹಂಗೇನೆ, ಕೇಳಿಸ್ಕೊಳ್ಳಿ ಇಂಜಿನ್ ಸೌಂಡ್ ಹೆಂಗೈತೆ ಅಂತ. ಶೋರೂಮ್ದು ಗುರು ಗಾಡಿ ಶೋರೂಮ್ ಇದ್ದಂಗೆ ಐತೆ, ಗಾಡಿ ಚೆನ್ನಾಗಿದೆ, ನೀಟಾಗಿದೆ. ಎಲ್ಲೇ ಆಯಿಲ್ ಉಗಿಯೋದಲ್ಲಿ ಏನೇ ಅಲ್ಲಿ ಇಲ್ಲ ನೋಡಿ. ಗೇಜ್ ಎತ್ತತೀನಿ, ಗೇಜು ಆಯಿಲ್ ಉಗಿತಾ ಇಲ್ಲ, ನೋಡ್ಕೊಬಿಡಿ. ಅದು ಅವೆಲ್ಲ ಆಯಿಲ್ ಗೇಜ್ ತೆಗ್ದಿದ್ದೆ ಒಂದ್ಸತಿ ನೋಡ್ಕೊಳ್ಳೋಣ, ಯಾಕೆ ಬೇಕು, ತುಂಬ ದೂರದಿಂದ ಬರೋರು. ಆಮೇಲೆ ಏನಣ್ಣ ಇದು ಉಗಿತೈತೆ ಅಂದರು. ನೋಡಿ ಬೆಳ್ಳಿಕ್ಕಿದ್ದೀನಿ ನೋಡಿ, ಬೆಳ್ಳು ಇಲ್ಲಿ ನೋಡಿ. ಉಗಿಯಂಗಿದ್ರೆ ಅವಲ್ಲೇ ಉಗಿದ್ಬಿಡ್ಬೇಕದು, ಲೈಟ್ ಆಗಾದ್ರೂ ಉಗಿಬೇಕು ಏನೋ ಪ್ರಾಬ್ಲಮ್ ಇದ್ರೆ. ಶೋರೂಮಿಂದ ಓಡಿರೋದೇ ಎಪ್ಪತ್ತಾರು ಸಾವಿರ ಅಷ್ಟೇ. ಆದರೆ ಶೋರೂಮಲ್ಲಿ ಆಯಿಲ್ ಚೇಂಜ್ ಎಲ್ಲ ಮಾಡಿಸಿಲ್ಲ, ಹೊರಗಡೆನೇ ಮಾಡ್ತಾರೆ. ಅದೊಂದು ನೀಟಾಗಿದೆ ಗಾಡಿ ಮಾತ್ರ. ನೋಡಿ ಗೇಜ್ ಹಾಕ್ತಾ ಇದ್ದೀನಿ, ನಾನು ದೂರದಿಂದ ಬಂದರೆ ಯಾರು ಬಡಪಾಯಿಗಳು ದುಡ್ಕಂತಿರ್ಲಿ, ನೋಡ್ಕೊಳ್ಳಿ ಎಲ್ಲ.
ಒಳಗಡೆ ನೀಟ್ನೆಸ್ ಎಷ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ಸ್ಕ್ರಾಚ್ ಆಗೈತೆ, ಫ್ಲೋರಿಂಗ್ ಮ್ಯಾಟ್ ಹಾಕಿಸ್ಕೊಳ್ಳಿ. ಹಾಗಾದ್ರೆ ಸಿಂಗಲ್ ಮ್ಯಾಟ್ ಅಲ್ಲಿ ಸ್ಕ್ರಾಚಸ್ ಆಗೈತೆ ಗುರು. ಯಾರಿಗೂ ಒಳ್ಳೇದಾಗ್ಲಿ. ನಾನು ಒಂದು ಸಣ್ಣದ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಅದನ್ನ ಸಪೋರ್ಟ್ ಮಾಡಿ ನೀವು. ನಿಮ್ಗೂ ಅನುಕೂಲ ಆಗುತ್ತೆ, ನನಗೂ ಅನುಕೂಲ ಆಗುತ್ತೆ. ಸೆಕೆಂಡ್ ಹ್ಯಾಂಡ್ ಗಾಡಿ ಯಾರು ತಗೊಂತಾರೋ ಅಂಥವ್ರು ಕಮೆಂಟ್ ಅಲ್ಲಿ ತಿಳಿಸಿ, ಶೇರ್ ಮಾಡಿ. ಇನ್ನೊಬ್ರಿಗೆ ಯಾರಿಗಾರು ತಾಳೋರಿದ್ರೆ. ಅಷ್ಟು ಸ್ಟ್ರೆಂತ್ ಆಗೈತೆ ಗುರು ಬಾಡಿ ಅದು ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಬಾಡಿ ಮಾತ್ರ. ಹಿಂದಗಡೆ ನಾಲ್ಕು ಇಂಚ್ ಅಗಲ ಇಕ್ಕೋರು ಗುರು, ಆಂಗಲ್ಗಳು ಡಬಲ್ ಆಂಗಲ್ ಇಕ್ಕೋರೆ. ಆಮೇಲೆ ಈ ಡೋರ್ನ ಹೈಟ್ ಮಾಡ್ಸಾರೆ, ಹಿಂದಗಡೆ ಒಂದು ಅರ್ಧ ಅಡಿ ಹೈಟ್ ಮಾಡಿಸಿದಾರೆ. ಲಾಂಗುನು ಅಷ್ಟೇ, ಈ ಕಡೆ ಒಂದ್ ಇಂಚು ಜಾಸ್ತಿ ಐತೆ, ಆ ಕಡೆ ಒಂದ್ ಇಂಚ್ ಜಾಸ್ತಿ ಐತೆ. ತುಂಬಾ ನೀಟಾಗೈತೆ ಗುರು ಬಾಡಿ ಮಾತ್ರ, ಅಷ್ಟೇ ಗಟ್ಟಿಗೈತೆ. ಇದ್ರಲ್ಲಿ ಕ್ರೇಟ್ಗಳು ಇಕ್ತಾರಲ್ಲ, ಕ್ರೇಟ್ಗಳು ಲೆವೆಲ್ಗೆ ಐದ್ ಕ್ರೇಟ್ ಕೂತ್ಕೊಳ್ಳುತ್ತೆ ಗುರು. ಕರೆಕ್ಟ್ ಆಗಿ ಕಂಪ್ಲೀಟ್ ಆಗಿ ಐದ್ ಕ್ರೇಟ್ ಕೂತ್ಕೊಳ್ಳುತ್ತೆ. ಬನ್ನಿ ಗಾಡಿ ನೋಡಿ, ಇನ್ಶೂರೆನ್ಸ್ ರನ್ನಿಂಗ್ ಐತೆ, ಎಫ್ ಸಿ ರನ್ನಿಂಗ್ ಐತೆ, ನನಗೂ ಅನುಕೂಲ ಆಗುತ್ತೆ. ಲೋನ್ ಆಪ್ಷನ್ ಆದ್ರೂ ಸರಿ, ಫುಲ್ ಕ್ಯಾಶ್ ಆದ್ರೂ ಸರಿ, ಮಾತಾಡೋಣ. ಇನ್ನೊಬ್ರಿಗೆ ಯಾರಿಗಾದ್ರು ಹೆಲ್ಪ್ ಆಗ್ಲಿ, ನನಗೂ ಹೆಲ್ಪ್ ಆಗ್ಲಿ. ಬಿಸ್ನೆಸ್ ಅನ್ನೋದು ಸ್ಟಾರ್ಟಿಂಗ್ ಮಾಡ್ತಾ ಇದೀನಿ, ನೀಟಾಗಿದೆ, ಸಿಂಗಲ್ ಓನರ್ ಆಗೈತೆ. ಸಣ್ಣ ಪುಟ್ಟ ಸ್ಕ್ರಾಚ್ ಬಿಟ್ರೆ ಬೇರೆ ಏನು ಇಲ್ಲ ಗುರು, ನೀಟಾಗಿದೆ ಗಾಡಿ. ಸಿವಿಲ್ ಏನಾದ್ರು ಚೆನ್ನಾಗಿದ್ರೆ ಲೋನ್ ಆಪ್ಷನ್ ಬೇಕಾದ್ರೆ ಮಾಡ್ಕೊಡ್ತೀನಿ. ನೀವು ಎಲ್ಲಿ ಹೇಳ್ತೀರಾ ಅಲ್ಲಿ ಲೋನ್ ಮಾಡ್ಸಿ. ಸತಿ ನಿಮ್ಗೆ ಗೊತ್ತಿರೋರ ಹತ್ರ ನೀವು ಮಾತಾಡ್ಕೊಳ್ಳಿ, ಫಾರಂ ಮಾಡ್ಕೊಳ್ಳಿ ಲೋನ್ ಆಗುತ್ತಾ ಇಲ್ವಾ ಅಂತ. ಯಾಕಂದ್ರೆ ವ್ಯಾಪಾರ ಮಾಡ್ಬಿಟ್ಟು ಆಮೇಲೆ ಸುಮ್ಮನೆ ಏನಪ್ಪ ಇದು ಬಂದ್ ಸಿಗಾಕಬಿಟ್ಟು ಅನ್ನೋದು ನಿಮ್ಗೂ ಬೇಡ. ನಾನು ವ್ಯಾಪಾರ ಮಾಡ್ಕೊಟ್ಬಿಟ್ಟು ಏನ್ರಿ ಇದು ಹಿಂಗ್ ಮಾಡ್ಕೊಂಡ್ರೆ ನಿಮ್ ಲೋನ್ಗೆ ಸಿವಿಲ್ ಚೆನ್ನಾಗಿಲ್ಲ ಅದಿಲ್ಲ ಅಂತ ನಾನು ಹೇಳೋದು ಬೇಡ. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ ಈ ತರ, ನಾನು ಕೇಳಿದ್ದೀನಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀನಿ, ಒಳ್ಳೆ ತಂದಲ್ಲಿ ಗಾಡಿ ಕೊಡೋಣ, ಒಳ್ಳೇದೇ ಆಗ್ಲಿ, ಒಳ್ಳೇದೇ ನೆನ್ಸೋಣ, ಬೆಳವಣಿಗೆ ಬೆಳಿಬೇಕು. ಇನ್ನ ನಾನು ಇನ್ನೊಬ್ರ ಹತ್ರ ನಿಷ್ಠುರ ಆಗೋದು ಈಸಿ, ಒಳ್ಳೆತನ ಬೆಳೆಸ್ಕೊಳ್ಳೋದು ತುಂಬಾ ಕಷ್ಟ. ಅದಕ್ಕೆ ನೀವು ಬಂದು ಗಾಡಿನ ಕಣ್ಮುಂದೆ ನೋಡಿದಾಗ ನಿಮ್ಗೆ ಚೆನ್ನಾಗಿದ್ರೆ ವ್ಯಾಪಾರ ಮಾಡಿ, ಚೆನ್ನಾಗಿಲ್ಲ ಅಂದ್ರೆ ಬೇಡ, ಫ್ರೆಂಡ್ಶಿಪ್ ಚೆನ್ನಾಗಿರ್ಲಿ. ಸ್ವಲ್ಪ ಡೆಂಟ್ ಇಲ್ಲ ಎಲ್ಲೂನು, ಗಾಡಿ ಅಷ್ಟೇ ನೀಟಾಗಿ ಇಟ್ಕೊಂಡಿರ. ಅಂದ್ರೆ ಒಂದ್ ಸ್ವಲ್ಪ ಅವರು ಶೋರೂಮ್ ಅಲ್ಲೇ ಮೇಂಟೆನೆನ್ಸ್ ಮಾಡ್ಬೇಕಾಯ್ತು, ಶೋರೂಮ್ ಅಲ್ಲಿ ಮಾಡಿಲ್ಲ ಅವರು, ಒಂದೇ ಪ್ರಾಬ್ಲಮ್. ನಿಮ್ಮ ಸಂಚಾರಿ ಚಾಲಕ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಇನ್ನೊಬ್ರಿಗೆ ಶೇರ್ ಮಾಡಿ. ಯಾರು ಗಾಡಿ ಬೇಕು ಅಂತಾರೋ, ಸೆಕೆಂಡ್ ಹ್ಯಾಂಡ್ ಗಾಡಿ ಹುಡುಕ್ತಾರೋ ಅಂಥವ್ರಿಗೆ ಶೇರ್ ಮಾಡಿ. ನಿಮ್ಮಿಂದ ನನಗೆ ಹೆಲ್ಪ್ ಆಗುತ್ತೆ.